ಬೆಂಡಿಗೇರಿ ಪೊಲೀಸ್ ಠಾಣಾ ಸರಹದ್ನಲ್ಲಿ ನಡೆದಂಥ ಒಂದು ಕೊಲೆ ಪ್ರಕರಣದ ಒಬ್ಬ ಆರೋಪಿ ಪ್ರಜ್ವಲ್ ಅಂತ, ಅವನು ವಶಕ್ಕೆ ತಗೊಂಡು ವಿಚಾರಣೆಗೊಳಪಡಿಸಿ ಸ್ಟೇಷನಲ್ಲಿ ವಿಚಾರಣೆಗೊಳಪಡಿಸ್ತಿದ್ದಂಥ ಸಂದರ್ಭದಲ್ಲಿ ಅಲ್ಲಿ ನಮ್ಮ ಸಿಬ್ಬಂದಿಗಳ ಕಣ್ತಪ್ಪಿಸಿ ಮತ್ತು ಸಿಬ್ಬಂದಿಗಳನ್ನು ಓವರ್ ಪವರ್ ಮಾಡಿ ತಪ್ಪಿಸ್ಕೊಂಡು ಓಡೋಗಿದ್ದಾನೆ. ಸೊ ಹಂಗಾಗಿ ಅವನು ಪೊಲೀಸ್ ಕಸ್ಟಡಿಯಿಂದ ಓಡೋಗಿರೋದು ಒಂದು ಪ್ರಕರಣ ದಾಖಲು ಮಾಡ್ಕೊಂಡಿದ್ದೇವೆ. ಮತ್ತು ಆದಷ್ಟು ಬೇಗ ಅವನ್ನ ವಶಕ್ಕೆ ತೊಗೊಳ್ಳೋಂಥ ಕೆಲಸ ಮಾಡ್ತೀವಿ. ಅವನು ಒನ್ ಆಫ್ the accused.
ಸಿಬ್ಬಂದಿ ಮೇಲೆ ಏನು ಕ್ರಮ ಕೈಗೊಳ್ತೀರಿ ಸರ್? ಇದು ನಿರ್ಲಕ್ಷ್ಯ ಅಥವಾ
ಸಿಬ್ಬಂದಿ ಮೇಲೆ ನಾನು ವರದಿ ಕೇಳಿದ್ದೀನಿ. ಸಿಬ್ಬಂದಿ ನಿರ್ಲಕ್ಷ್ಯ ಆಗುತ್ತೆ. ಯಾಕಂದರೆ ಯಾವುದೇ ಒಬ್ಬ ಆರೋಪಿಗಳನ್ನು ನಾವು ಠಾಣೆಗೆ ತಂದಂಥ ಸಂದರ್ಭದಲ್ಲಿ ಅವ್ರನ್ನ ಸುರಕ್ಷಿತವಾಗಿ ನೋಡ್ಕೊಳ್ಳೋವಂಥದ್ದು ಮತ್ತು ಅವ್ರನ್ನ ತಪ್ಪಿಸ್ಕೊಂಡು ಹೋಗಲಿಕ್ಕೆ ಬಿಡದೇ ಇರೋವಂಥದ್ದು ಸಿಬ್ಬಂದಿಗಳ ಜವಾಬ್ದಾರಿ ಆಗುತ್ತೆ. ಇಬ್ಬರು ಸಿಬ್ಬಂದಿಗಳ ಮೇಲೆ ವರದಿ ನಮ್ಮ ಇನ್ಸ್ಪೆಕ್ಟರ್ ಕೊಟ್ಟಿದ್ದಾರೆ, ಯಾರದ್ದು ಲೋಪ ಇದೆ ಅಂತ ಅವ್ರ ಮೇಲೆ ಅಗತ್ಯ ಕ್ರಮ ಕೈಗೊಳ್ಳಲಾಗುತ್ತೆ. ಬೆಂಡಿಗೇರಿ ಪೊಲೀಸ್ ಠಾಣಾ ಸರಹದ್ನಲ್ಲಿ ನಡೆದಂಥ ಒಂದು ಕೊಲೆ ಪ್ರಕರಣದ ಒಬ್ಬ ಆರೋಪಿ ಪ್ರಜ್ವಲ್ ಅಂತ, ಅವನು ವಶಕ್ಕೆ ತಗೊಂಡು ವಿಚಾರಣೆಗೊಳಪಡಿಸಿ ಸ್ಟೇಷನಲ್ಲಿ ವಿಚಾರಣೆಗೊಳಪಡಿಸ್ತಿದ್ದಂಥ ಸಂದರ್ಭದಲ್ಲಿ ಅಲ್ಲಿ ನಮ್ಮ ಸಿಬ್ಬಂದಿಗಳ ಕಣ್ತಪ್ಪಿಸಿ ಮತ್ತು ಸಿಬ್ಬಂದಿಗಳನ್ನು ಓವರ್ ಪವರ್ ಮಾಡಿ ತಪ್ಪಿಸ್ಕೊಂಡು ಓಡೋಗಿದ್ದಾನೆ. ಸೊ ಹಂಗಾಗಿ ಅವನು ಪೊಲೀಸ್ ಕಸ್ಟಡಿಯಿಂದ ಓಡೋಗಿರೋದು ಒಂದು ಪ್ರಕರಣ ದಾಖಲು ಮಾಡ್ಕೊಂಡಿದ್ದೇವೆ. ಮತ್ತು ಆದಷ್ಟು ಬೇಗ ಅವನ್ನ ವಶಕ್ಕೆ ತೊಗೊಳ್ಳೋಂಥ ಕೆಲಸ ಮಾಡ್ತೀವಿ. ಅವನು ಒನ್ ಆಫ್ the accused.
ಸಿಬ್ಬಂದಿ ಮೇಲೆ ಏನು ಕ್ರಮ ಕೈಗೊಳ್ತೀರಿ ಸರ್? ಇದು ನಿರ್ಲಕ್ಷ್ಯ ಅಥವಾ.
ಸಿಬ್ಬಂದಿ ಮೇಲೆ ನಾನು ವರದಿ ಕೇಳಿದ್ದೀನಿ. ಸಿಬ್ಬಂದಿ ನಿರ್ಲಕ್ಷ್ಯ ಆಗುತ್ತೆ. ಯಾಕಂದರೆ ಯಾವುದೇ ಒಬ್ಬ ಆರೋಪಿಗಳನ್ನು ನಾವು ಠಾಣೆಗೆ ತಂದಂಥ ಸಂದರ್ಭದಲ್ಲಿ ಅವ್ರನ್ನ ಸುರಕ್ಷಿತವಾಗಿ ನೋಡ್ಕೊಳ್ಳೋವಂಥದ್ದು ಮತ್ತು ಅವ್ರನ್ನ ತಪ್ಪಿಸ್ಕೊಂಡು ಹೋಗಲಿಕ್ಕೆ ಬಿಡದೇ ಇರೋವಂಥದ್ದು ಸಿಬ್ಬಂದಿಗಳ ಜವಾಬ್ದಾರಿ ಆಗುತ್ತೆ. ಇಬ್ಬರು ಸಿಬ್ಬಂದಿಗಳ ಮೇಲೆ ವರದಿ ನಮ್ಮ ಇನ್ಸ್ಪೆಕ್ಟರ್ ಕೊಟ್ಟಿದ್ದಾರೆ, ಯಾರದ್ದು ಲೋಪ ಇದೆ ಅಂತ ಅವ್ರ ಮೇಲೆ ಅಗತ್ಯ ಕ್ರಮ ಕೈಗೊಳ್ಳಲಾಗುತ್ತೆ.